ನವರಾತ್ರಿ ಹಬ್ಬದ ಶುಭಾಶಯಗಳು ಎಲ್ರಿಗೂ. ಚಿಕನ್ ಕೈ ತಗೊಂಡಿ ಮಾಮ?
ಇಲ್ಲ.
ತಕೊಂಡ್ ಹೋಗಿ. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನಾಗ ಏನೇನು ಆಗ್ತದೆ, ಏನೇನು ಸುದ್ದಿ ಅಂತ ನೋಡಮಂತ. ಇಲ್ಲ ಏನು ಮಾಡಕತ್ತೀನಿ ಅಂದ್ರೆ ದಾಲ್ ಪರೋಟ ಮಾಡ್ಕೊಲತ್ತೀನಿ. ಈಗ ಚಪಾತಿಗೆ ಹಿಟ್ಟನ್ನು ನಾದ್ಕೊಂಡಿನಿ. ಸೊ ಈಗ ಎರಡೇನು ಅಲತ್ತ ನೋಡ್ರಿ, ಜಲ್ದಿ ಜಲ್ದಿ ಮಾರ್ನಿಂಗ್ ಟೈಮ್ ಮತ್ತು ಬೆಳಗ್ಗೆ ವಾತಾವರಣ ಹಿಂಗದ ನೋಡ್ರಿ ಹೊರಗಿಂದು. ಇಷ್ಟೆಲ್ಲ ಭಾಂಡೆಗಳು ಕೂತಾವ್ರಿ ಫ್ರೆಂಡ್ಸ್. ನಿನ್ನೆ ಸಂಡೇದು ಇವೆಲ್ಲ ತೊಳಿಬೇಕು. ಫಸ್ಟ್ ಇವೆಲ್ಲ ಮಾಡೋರಿಬ್ಬರಿಗೆ ಕಳಿಸ್ತೀನಿ ನೋಡ್ರಿ. ಈಗ ಚಾ ರೆಡಿ ಆಗ್ಯದ, ಬರ್ರಿ ಚಾ ಕುಡಮ್ಮಿ. ನಾನು ಮಿಕ್ಕಣ ಇಬ್ರು ಕಲ್ತ್ ಕೇಸಿಂದ್ರ ಚಾ ಬ್ರೆಡ್ ತಿಲ್ಲಕತ್ತೀವಿ. ಚಿಕ್ಕಣ ಅಂತೂ ಕುಡ್ದು ಕೇಸಿಂದ್ರ ಹೋಗ್ಬಿಟ್ಟನು. ದಾಲ್ ಪರೋಟ ಮಾಡಿದ ಅವ್ನು ತೊಗೊಂಡು ಹೋಗ್ಬಿಟ್ಟನು. ಮಿಕ್ಕನ ಸಲುವಾಗೂ ಕಟ್ಟಿಟ್ಟೀನಿ. ಇಲ್ಲಿ ನೋಡಿ, ನಮ್ಮ ಮಿಕ್ಕನು ರೆಡಿ ಆಗ್ಬಿಟ್ಟನ. ಗುಡ್ ಮಾರ್ನಿಂಗ್ ಮಮ್ಮ.
Good morning. ಈಗ ನಾ ಪಲ್ಯ ತಗೊಳಕ್ ಬಂದೆ. ನೀ ಏನು ತಗೊಳತ್ತಿ ಮಮ್ಮಿ? ಹೀರಿಕಾಯಿ. ಹೀರಿಕಾಯಿ, ಹೀರಿಕಾಯಿ ತಗೊಳತ್ತಿ ನೋಡ್ರಿ.
हमें भी वायरल करना साथ में।
ಅವ್ರು ಬರ ನೋಡ್ರಿ.
ನೋಡ್ರಿ, ದೇವ್ರ ಪೂಜೆ ಅದು ಎಲ್ಲ ಮಾಡ್ಕೊಂಡು ಸ್ನಾನ ಮುಗಿಸ್ಕೊಂಡು, ಸ್ವಲ್ಪ ನನಗೆ ಆರಾಮಿದ್ದಿದ್ದಿಲ್ಲ, ಮಾರ್ನಿಂಗ್ ತೊ ಮಾಡಿದ್ದಿಲ್ಲ. ಈಗ ಮಧ್ಯಾಹ್ನ ಟೈಮ್ನಾಗೆ ಪೂಜೆ ಅದು ಮಾಡಿ ಸ್ನಾನ ಮುಗಿಸ್ಕೊಂಡು, ಸೊ ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ, ಸುಖ ಶಾಂತಿ ನೆಮ್ಮದಿ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡ್ಲತ್ ನಾನು ಬಿಡ್ತೀನಿ ರೀ. ನೀವು ಭೀ ಬೇಡ್ಕೋರಿ. ನಮ್ದು ಇಬ್ರು ಸಾಬರ್ ಇಲ್ಲಿ ಬಂದಾರ ನೋಡ್ರಿ. ನಮ್ಮ ಈ ಕಡೆ ಯಾವಾಗ ಬಂದ, ನಮ್ಮ ಚಿಕ್ಕುವಿನ ಹೀಗೆ ಬಂದಾನ. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಸಮಸ್ತ ನಾಡಿನ ಜನತೆಗೆ ನವರಾತ್ರಿ ಹಬ್ಬದ ಶುಭಾಶಯಗಳು. ಅಂಬಿಕಾ ಸಂತೋಷ್ ಕುಟುಂಬದ ಕಡೆ ನಿಂತ ಎಲ್ಲರಿಗೂ ದೇವರ್
ಒಳ್ಳೇದ್ ಮಾಡ್ಲಿ.
श्रेय बाबू, आज 9 मंथ कंप्लीट हो गए आपके। अरे वाह, जय माता दी, जय माता दी। हा हा हा। हे।
ನೋಡಿ, ನಮ್ಮ ಸಾಬರಿಗೆ ರೆಡಿ ಆಗ್ಯಾರ.
ಟ್ಯೂಷನ್ ಹೋಗ್ಲತ್ತೀವಿ.
ಮಕ್ಕೊಂಡು ಎದ್ದಾರ ಇಬ್ರು. ಊಟ ಮಾಡ್ಕೇಸಿಂದ್ರ ಮನ್ಕೊಂಡು ಈಗ ಫ್ರೆಶ್ ಆಗಿ ಟ್ಯೂಷನ್ಗೆ ಹೋಲತ್ತಾರ. ಊಟ ಮಾಡೋ ಟೈಮ್ನಾಗ ಅನ್ನ ಸಾರು ಮಾಡಿದ್ರಿ, ವಿಡಿಯೋ ಮಾಡಲಿಲ್ಲ. ಯಾಕಂತಂದ್ರೆ ಅವ್ರ ಪಪ್ಪ ಫೋನ್ ಹಚ್ಚಿದ್ರು, ಪಪ್ಪ ಜೊತೆ ಮಾತಾಡ್ಕತ್ತಿದ್ವಿ. ಇಲ್ಲ ಮಮ್ಮ, ಇಬ್ರು ಒಂದು ಕಡೆಯಿಂದ ವರಿ ಚಾವ್ ಮಾಡಬೇಡ, ಏನು ಹೇಳ್ತೀನಿ. ಬಾಯ್. ಕುಂಕುಮ ಹಚ್ಕೊಂಡಿದ್ದು ಹೆಂಗಾಗ್ಯದ ನೋಡ್ರಿ ಈಗ.
ಇಬ್ಬರು ಸಾಬ ಟ್ಯೂಷನ್ಗೆ ಹೋದಾರ ನೋಡ್ರಿ. ನಾವು ಕೂದಲ್ನು ಒಣಗ ಒಂದು ಸೌಂಡ್ ಶೀನದೇ ಶೀನ್ಲಕತ್ತಿದೆ. ಸಂತೋಷ್ ಅವ್ರು ಫೋನ್ ಮಾಡಿದ್ರು ಊಟ ಮಾಡೋ ಟೈಮ್ನಾಗ. ಅವ್ರ ಜೊತೆ ಮಾತಾಡ್ಕೋತ ಹಾಗೆ ಮಕ್ಕೊಂಡ್ಬಿಟ್ಟೆ. ಅವ್ರಿಗೆ ಕಣ್ಣಾಗ ಡ್ರಾಪ್ ಹಾಕೊಂಡ್ಬಿಟ್ಟಿದ್ದೆ. ಡ್ರಾಪ್ ಈಗ ಎಲ್ಲಿ ಇಟ್ಟಿದ್ದು ನೋಡ್ರಿ. ಈಗ ಕಣ್ಣು ಭಾಳ ಕಣ್ಣು ಭಾಳ ಚುಚ್ಲತ್ತದ್ರಿ ಫ್ರೆಂಡ್ಸ್. ಭಾಳ ಜನ ಒಳ್ಳೆ ಕಮೆಂಟ್ ಮಾಡಿದ್ರಿ, ಎಲ್ಲರಿಗೂ thank you so much ರೀ. ಎಷ್ಟೊಂದು ಪ್ರೀತಿ ತೋರಿಸ್ಲತ್ತೀರ ಅದಕ್ಕೋಸ್ಕರ. ಕೆಲವೊಂದು ಜನ ನಮ್ಮವ್ರು ಅನ್ನೋರೇ ನಮಗೆ ಕೇಳಲಾಗ್ಯಾರ ಪಟಕಂತ ಕೇಸಿನ. ಬಟ್ ನೀವು ಎಲ್ಲಿ ಕುಂತೀರೋ, ನಾವೆಲ್ಲಿ ಕುಂತೀವಿ, ಇಷ್ಟು ಪ್ರೀತಿಲೇ ಮಾತಾಡ್ತಿರಲ್ರಿ, ಅಷ್ಟೇ ಸಾಕು ರೀ. ಇಷ್ಟೇ ಪ್ರೀತಿ ಕೊಟ್ರೆ ಸಾಕು ನೋಡ್ರಿ, ಮತ್ತೇನೂ ಬೇಕಾಗಿಲ್ಲ. ಮತ್ತಂದ್ರೆ ಏನೋ ಹೇಳೋಕ್ಕಾಗಂದಿದ ನೆನಪೇ ಬರಲ್ಲ. ಏನೋ ಹೇಳ್ಬೇಕಂದಿದ್ರಿ ಫ್ರೆಂಡ್ಸ್, ನೆನಪೇ ಬರಲಾಗ್ಯದ ನೋಡ್ರಿ ನನಗೆ. ಯಾಗನೇ ಹೇಳ್ಬೇಕಂದ್ರೆ ನೆನಪು ಬಂದಾಗ ಮತ್ತೆ ಹೇಳ್ತೀನಿ ರೀ ಪಕ್ಕ. ಹಾಂ, ಊರಿಗೂ ಬರ್ಬೇಕಂತಲ್ಲತ್ತೀವಿ ರೀ. ಏನು ನೆನ್ಪು ಬಂದಿತ್ತದ ಆಮೇಲೆ ನೆನ್ಪು ಬಂದಾಗ ಹೇಳ್ತೀನಿ. ಚಿಕ್ಕು ಮಿಕ್ಕಡದಿನ ಪೇಪರ್ ಹಿಡಿದವ್ರಿ ಫ್ರೆಂಡ್ಸ್. ಡಾಕ್ಟ್ರೂ ಅಂದ್ರೆ ಸ್ವಲ್ಪ ವೆದರ್ ಚೇಂಜ್ ಮಾಡಿರಿ, ಯಾಕಂದ್ರೆ ನಾ ಭಾಳ ಶೀನದು ಮಾಡಕತ್ತೀನಲ್ರಿ. ತೋ ಅದಕ್ಕೋಸ್ಕರ ಡಾಕ್ಟ್ರ್ ಅಂದ್ರೆ ಸ್ವಲ್ಪ ಕ್ಲೈಮೇಟ್ ಚೇಂಜ್ ಆಗ್ತದ, ವೆದರ್ ಅದು ಚೇಂಜ್ ಮಾಡಿರಿ ಅಂತ. ಸರ್ ಅದ್ರಾಗ ಬೇರೆ ಸಂತೋಷ್ ಅವ್ರ ಆಫೀಸ್ನಾಗ ಟ್ರಿಪ್ ಬೇರೆ ಅದ ಅಂತ. ಏನೇನು ಮಾಡ್ಬೇಕು ಗೊತ್ತಾಗಲ್ಲಾಗ್ಯದ. ನಾರಿ ಅಂದಿನ ಹೋಗಪ್ಪ ಅಂತ ಕೇಸಿಂದ್ರ. ಈ ಆಫೀಸ್ ಜಾಯಿನ್ ಮಾಡವ ಈಗ ಇದು 3 ವರ್ಷ ಐತ್ರಿ. ಬಟ್ ಅವನೇನ ಒಂದು ಸಲನೂ ಕೊಟ್ಟೆ ಕಳ್ಸಿಲ್ಲ ಟ್ರಿಪ್ಪಿಗೆ. ಯಾವಾಗ ಭೀ ಅವ ಮನೆಗೆ ಇರ್ತಿದ್ದು, ನಮ್ಮ ಜೊತೆನೇ ಟೈಮ್ ಸ್ಪೆಂಡ್ ಮಾಡ್ತಿದ್ದ. ಬಟ್ ಅವಂದು ಲೈಫ್ ಅದಲ್ರಿ, ಅವನು ಎಂಜಾಯ್ ಮಾಡ್ಬೇಕಲ್ರಿ. ನಮ್ಮ ಜೊತೆ ನಮ್ಮ ಜೊತೆ ಅಂತಂದ್ರೆ ಹೆಂಗೆ, ಹೌದಲ್ಲ? ಅದಕ್ಕೆ ಹೋಗ್ಬಾಪ್ಪ ಅಂತಂದೀನಿ. ತೋ ಏನೋ ಡೇಟ್ ಫಿಕ್ಸ್ ಮಾಡಿಲ್ಲ, ಮಾಡ್ತೀನಿ ಅಂತಂದಾರಂತ. ಯಾವಾಗ ಮಾಡ್ತಾರೋ ಗೊತ್ತಿಲ್ಲ, ನೋಡಬ್ರಿ, ಹೌದಲ್ರಿ? ಕೆಲವೊಂದು ಜನ ಅಂತಾರೆ, ನಿನ್ನ ಗಂಡ ಮಾತಾಡಲ್ಲ, ಬರೀ ನೀನೇ ಮಾತಾಡ್ತತ. ಅವನಿಗೆ ಅಷ್ಟವ ಕ್ಯಾಮ್ರಾ ಫ್ರೆಂಡ್ಲಿ ಇಲ್ರಿ ಫ್ರೆಂಡ್ಸ್. ಖರೆ ಹೇಳ್ಬೇಕಂದ್ರೆ ಅವ್ನಿಗೆ ಫೋಟೋ ವಿಡಿಯೋ ಅಂದ್ರೆ ಅಷ್ಟೊಂದು ಪಸಂದಿಲ್ಲ. ಆದ್ರೆ ಅವ ನನ್ನ ಖುಷಿಗೋಸ್ಕರನೇ ಎಲ್ಲ ಮಾಡ್ತಾನೆ ರೀ. ಅದಕ್ಕೆ ಹಂಗಂತ ಕಿಸ ಒಂದು ಸ್ವಲ್ಪ ಮಾತಾಡ್ತಾನೆ, ಹೆಚ್ಚಿಗೇನು ಮಾತಾಡಂಗಿಲ್ಲ. ತೋ ಹಿಂಗದ ನೋಡ್ರಿ ಫ್ರೆಂಡ್ಸ್, ಜಾಸ್ತಿ ಏನಿಲ್ಲ ನೋಡ್ರಿ. ಟಬ್ಬು ಮೆಣ್ಸಿಕಾಯಿ ಹೀರಿಕಾಯಿ ತೊಗೊಂಬಂದ ನಮ್ಮ ಚಿಕ್ಕಣ್ಣ. ಈಗ ಏನು ಮಾಡ್ಬೇಕು ಸಂಜೆಗೆ ಅದೇ ಗೊತ್ತಾಗಲ್ಲಾಗ್ಯದ ನೋಡ್ರಿ ಫ್ರೆಂಡ್ಸ್ ನನಗಂತೂ. ನೋಡ್ರಿ, ನಾ ಏನು ಮಾಡಕತ್ತೀನಿ ಅಂದ್ರೆ ಸ್ವಲ್ಪ ಛಜ್ಜಕ್ ಮಾಡಕತ್ತೀನಿ ಸ್ವೀಟ್, ಯಾಕಂದ್ರೆ Navratri ಸ್ಟಾರ್ಟ್ ಆಗ್ಯದಲ್ರಿ. ಸೊ ಅದಕ್ಕೋಸ್ಕರ. ಮತ್ತು ಇಲ್ಲಿ ಬೆಲ್ಲದ ಪಾಕ ಮಾಡ್ಕೊಲತ್ತೀನಿ. ಹೀರಿಕಾಯಿ ಪಲ್ಯ ಮಾಡ್ಬೇಕಲ್ಲತ್ತೀನಿ. ಅರ್ಧ ಕೆಜಿ ಹೀರಿಕಾಯಿ ಅವರಿ, ಅದೆಲ್ಲ ಚಂದ ಅವರಿ, ಏಕ್ದಮ್ ಬೆಸ್ಟ್ ಅವರಿ ಹೀರಿಕಾಯಿ. ತೋ ಈಗ ಏನು ಮಾಡ್ತೀನಿ ಅಂದ್ರೆ ಈಗ ಸರ ಸರಿ ಟಮಾಟೆ ಉಳ್ಳಾಗಡ್ಡಿ ಹುಳ್ಕೊತೀನಿ, ಈಗ ಹೀರಿಕಾಯಿನೂ ಹುಳ್ಕೊತೀನಿ, ಒಂದಿಷ್ಟು ಚಚ್ಕ ಮಾಡ್ಕೊತೀನಿ. ಇಬ್ರು ಸಾಬ ಟ್ಯೂಷನಿಂದ ಬರ್ತಾರೆ. ಇಲ್ಲಿ ನೋಡ್ರಿ, ಈಗ ಚಚ್ಕ ಆಲತ್ತದ. ಬೆಲ್ಲ ಭಾಳ ಕರ್ರಗ ಅಂದ್ರೆ ಕರ್ರಗ ಆಗ್ಯದ ನೋಡ್ರಿ ಇದು, ಬಟ್ ಅಷ್ಟೇ ರುಚಿನೂ ಅದ ರೀ. ಈಗ ಹೀರಿಕಾಯಿ ಕಟ್ ಮಾಡ್ಕೋತ ಬಡ ಬಡ ಟಮಾಟೆ ಉಳ್ಳಾಗಡ್ಡಿ ಕಟ್ ಮಾಡಿಟ್ಟಿನಿ, ಹೀರಿಕಾಯಿ ಕಟ್ ಮಾಡ್ತಾ.
ನೋಡ್ರಿ ಫ್ರೆಂಡ್ಸ, ಚಿಕ್ಕು ಮಿಕ್ಕು ನಾನು ಚಜ್ಜಕ್ ಮಾಡಿದ್ವಲ್ರಿ. ಅಂದ್ರೆ ನಾನು ಚಜ್ಜಕ್ ಮಾಡಿ ಮೂರು ಜನ ಊಟ ಮಾಡ್ಲತ್ತಿದ್ವಿ. ಅಂದ್ರೆ ಈವ್ನಿಂಗ್ ಸ್ನ್ಯಾಕ್ಸ್ ಟೈಪ್ ಚಜ್ಕ ಮಾಡಿದ್ರಿ ನಾನು. ಆ ಟೈಮ್ನಾಗ ಮನಿನಿಂದ ಫೋನ್ ಬಂದಿತ್ತಲ್ರಿ, ತವ್ರ ಜೊತೆ ಮಾತಾಡ್ಕೋತೆ ಹಾಗೆ ವಿಡಿಯೋ ಮಾಡೀನಲ್ರಿ. ಸೊ ಅದಕ್ಕೋಸ್ಕರ ನಿಮ್ಗೆ ಅವಾಜ್ ಬಂದಿಲ್ಲ. ಬಟ್ ಚಿಕ್ಕು ಮಿಕ್ಕು ಅಲ್ಲತ್ತರು ಮಮ್ಮಿ ಭಾರಿ ಚಂದ ಆಗ್ಯದ ಅಂತ ಕೆಸಿನ. ಸೊ ನೋಡ್ರಿ, ಒಂದೊಂದು ಸಲ ಅಲ್ರಿ ಮನ್ಯಾಗ ಮಕ್ಳಿಗೆ ನೋಡ್ರಿ ಸ್ವೀಟ್ಗಳು ಭೀ ನಾವು ಮನ್ಯಾಗೆ ಮಾಡಿಕೊಟ್ರೆ ಅವ್ರಿಗೆ ಭಾರಿ ಖುಷಿ ಅನಿಸ್ತದೆ, ಹೌದಲ್ರಿ ಫ್ರೆಂಡ್ಸ್? ತೋ ಚಜ್ಕ ಶಾವ್ಗೆದು ಮಾಡ್ಕೊಡ್ತೀನಿ ನಾ ಅವ್ರಿಗೆ ಯಾವಾಗ ಭೀ.
ನೋಡ್ರಿ, ನಾವೀಗ ಊಟ ಮಾಡಕತ್ತೀವಿ. ಊಟದಾಗ ನಾ ಏನು ಮಾಡೀನಿ ಅಂದ್ರೆ ನೋಡ್ರಿ, ಹೀರಿಕಾಯಿ ಪಲ್ಯ ಮಾಡೀನಿ ರೀ ನಾನು. ಮತ್ತಂದ್ರೆ ಕರಿಗೆ ಇಷ್ಟೇ ಆಗ್ಯದ ನೋಡ್ರಿ, ಇದು ಪಾವು ಕೆಜಿ ಅರ್ಧ ಕೆಜಿದ ಇಟ್ಟೇ ಆಗಿಬಿಟ್ಟದ ನೋಡ್ರಿ ಕರಿಗೆ. ಮತ್ತಂದ್ರೆ ನೋಡ್ರಿ, ಬಿಸಿ ಇದು ಮಾಡ್ಕೊಂಡೀನಿ, ಫುಲ್ಕೆ ಮಾಡ್ಕೊಂಡೀನಿ, ಬ್ಯಾಳಿ ಪರಟದು. ಮತ್ತಂದ್ರೆ ನೋಡ್ರಿ, ರೈಸ್ ಅದ. ತೊ ಬರ್ರಿ ಈಗ ಊಟ ಮಾಡಮ್ರಿ ಫ್ರೆಂಡ್ಸ. ಈಗ ನಾವು ಊಟ ಮಾಡಕತ್ತೀವಿ ನೋಡಿ. ತಲೆ ಯಾಕೋ ಭಾಳ ಅಂದ್ರೆ ಭಾಳ ಸಿಡ್ಲಿಕತ್ತದ್ರಿ ನನಗೆ, ಜಗ್ಗಿ ಅಂದ್ರೆ ಜಗ್ಗಿ. ಇಷ್ಟೊತ್ತನ ಫೋನ್ನಾಗೆ ಮಾತಾಡೋದಾಗ್ಯದ್ರಿ ನನಗೆ. ಒಂದು ಸಂಜೆ ಹಿಡ್ಕೊಂಡು ಎಲ್ಲರಿಗೆ ನಮ್ಮ ಅತ್ತೆ ಫೋನ್ ಮಾಡಿದ್ರು, ಆಮ್ಯಾಗ ಅಂದ್ರೆ ಆರ್ತಿ ಭಾವಿ ಫೋನ್ ಮಾಡಿದ್ರು, ಆಮ್ಯಾಗ ಸಂತೋಷ್ ಫೋನ್ ಮಾಡಿದ್ನು, ಆಮ್ಯಾಗ ನಮ್ಮ ತಮ್ಮ ಹನುಮಂತ್ ಫೋನ್ ಮಾಡಿದನು, ಮತ್ತು ರೇಣು ದೀದಿ ಫೋನ್ ಮಾಡಿದ್ರು. ಎಲ್ಲರ ಜೊತೆ ಮಾತಾಡ್ಬೋದು ಟೈಮ್ ಆಯಿತು. ಬಡ ಬಡ ಅಡುಗೆ ಮಾಡ್ಕೊಂಡೀನಿ ರೀ. ಈಗ ಊಟ ಮಾಡತ್ತೀವಿ ನೋಡ್ರಿ ಫ್ರೆಂಡ್ಸ್. ಅಂತ ಬರ್ರಿ ಊಟ ಮಾಡಮ್ಮಿ. ಆಮ್ಯಾಗ ಕೈ ತಕೊಂಬ ಹೋಗಿ.